ಅಲ್ಲ ಅಲ್ಲ, ಕೇಳ್ರಪ್ಪ ಕೇಳಿ.
ಕೇಳ್ರಪೋ ಕೇಳ್ರಿ, ಕೇಳ್ರಪೋ ಕೇಳ್ರಿ. ಇದೇ ಬರೋ ಫೆಬ್ರವರಿ ಒಂಬತ್ತು ಹತ್ತನೇ ತಾರೀಕು ಕರ್ನಾಟಕದ ಮಾನ್ಯ ಉಪಮುಖ್ಯಮಂತ್ರಿಗಳಾದ most powerful minister of Karnataka, ಕನಕಪುರದ ಬಂಡೆ ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬ್ರು ಮಹಾಕುಂಭಮೇಳಕ್ಕೆ ಹೋಗ್ತಾ ಅವರಂತೆ. ಕೇಳ್ರಪೋ ಕೇಳ್ರಿ, ಕೇಳ್ರಪೋ ಕೇಳ್ರಿ,
ಅರೆ ಇದೇನು ತಮಟೆ ಹೊಡಿತಾವನಲ್ಲಪ್ಪ? ಇರ್ರು ಇರ್ರಪ್ಪ, ಇನ್ನೊಂದ್ಸಲ ಕೇಳೋಣ ಇರ್ರು, ಗದ್ಲ ಮಾಡ್ಬೇಡ್ರು.
ಕೇಳ್ರಪೋ ಕೇಳ್ರಿ. ಮಾನ್ಯ ಕರ್ನಾಟಕದ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಮಹಾಕುಂಭಮೇಳಕ್ಕೆ ಹೋಗ್ತಾವ್ರೇ. ಬರ್ರಪೋ ಕೇಳ್ರಪೋ ಕೇಳಿ, ಕೇಳ್ರಪೋ ಕೇಳಿ,
ಅಯ್ಯೋ, ಇದೇನು ಹೊಸ ವಿಷಯ ಅಲ್ಲ. ಈಗ ಡಂಗೂರ ಹೊಡ್ಕೊಂಡು ಹೋಯ್ತಾವನಲ್ಲ ಅವನು ಸದಾಶಿವನಗರದಲ್ಲಿ, ಅದು ಡಂಗೂರ ಹೊಡ್ಕೊಂಡು ಆ ಕಡೆ ಎತಗೋ ಹೋಯ್ತಾವನಲ್ಲಪ್ಪೋ. ಅಯ್ಯಯ್ಯೋ, ಎಡಕ್ಕೆ ಹೋಯ್ತಾವನೆ. ಅಯ್ಯಯ್ಯೋ ಶಿವನೇ, ಎಡಕ್ಕೆ ಹೋಯ್ತಾವನೆ. ಅಲ್ಲೇ ಅಲ್ಲವ್ರ ಖರ್ಗೆ ಸಾಹೇಬ್ರ ಮನೆ ಇರೋದು. ಅರೆ ರೇ ರೇ, ಖರ್ಗೆ ಸಾಹೇಬ್ರ ಮನೆ ಮುಂದೆನೆ ನಿಂತ್ಕೊಂಡು ಡಂಗೂರ ಹೊಡಿತಾವನಲ್ಲಪ್ಪ. ಅಯ್ಯಯ್ಯೋ, ಖರ್ಗೆ ಸಾಹೇಬ್ರ ಕಿವಿಗೆ ಬಿದ್ರೆ ಏನಪ್ಪ ಗತಿ? ಮೊದಲೇ ನಮ್ಮ ಖರ್ಗೆ ಸಾಹೇಬ್ರಿಗೆ ಮಹಾಕುಂಭಮೇಳ ಅಂದ್ರೆ ಆಗಲ್ಲ, ಸಿಡಿಮಿಡಿ ಅಂತಾರೆ. ಮಹಾಕುಂಭಮೇಳದಲ್ಲಿ ಗಂಗಾ ನದಿಗೆ ಮುಳುಗಿದ್ರೆ ಬಡತನ ಹೋಯ್ತದ ಅಂತ ಗುಡುಗವ್ರೆ. ಅಲ್ಲಿ ಹೋಗಿ ಗಂಗೆ ನದಿಲಿ ಮುಳುಗಿದ್ರ ಬಗ್ಗೆ ಅದೆಂಥ ಕೋಪ ಅಂತೀನಿ. ಇವನ್ ನೋಡಿದ್ರೆ ಅಲ್ಲೇ ಬಂದು ಡಂಗುರ ಹೊಡಿತಾವನೆ. ನೋಡೋಣ ಇರಿ, ಖರ್ಗೆ ಸಾಹೇಬ್ರು ಬಾಗಿಲು ತಕ್ಕೊಂಡು ಆಚೆ ಬಂದ್ರೆ ಇದೆ ನಮ್ಮ ಡಿ ಕೆ ಸಾಹೇಬ್ರಿಗೆ ಗ್ರಹಚಾರ.
ಕೇಳ್ರಪೋ ಕೇಳ್ರಿ, ಕೇಳ್ರಪೋ ಕೇಳಿ,
ಇದೇನು ಇಷ್ಟು ಒಡ್ಕತಾನೆ ಅವನೇ? ಖರ್ಗೆ ಸಾಹೇಬ್ರು ಆಚೆನೆ ಬರ್ತಾ ಇಲ್ವಲ್ಲಪ್ಪ? ಚಿಕ್ಕ ಸಾಹೇಬ್ರು ಈಗ ತಾನೇ ಒಳಗೋದ್ರು, ಅದೇನು ಮಾತಾಡ್ಕೊಂಡು ಕುಂತವ್ರು ಏನೋ.
ಕೇಳ್ರಪೋ ಕೇಳಿ, ಕೇಳ್ರಪೋ ಕೇಳಿ,
ಆಗಳಪ್ಪ, ಇವನು ಗಂಟುಗಟ್ಲೆಯಿಂದ ಗಂಟ್ಲ ಹರ್ಕತಾನೆ ಅವನೇ, ಯಾರು ಹೊರಗೆ ಬರಲ್ಲ ಅಂತಾರಲ್ಲಪ್ಪ. ಅದೇನು ಖರ್ಗೆ ಸಾಹೇಬರಿಗೆ ನಿಜವಾಗ್ಲೂ ಕೇಳ್ತಿಲ್ವೋ ಅಥವಾ ಕೇಳಿಸಿದ್ರು ಕಣ್ಣು ಮೂಗು ಕಿವಿ ಬಾಯಿ ಮುಚ್ಕೊಂಡು ಒಳಗ್ ಕುಂತವ್ರ? ಎಷ್ಟೇ ಆದ್ರೂ ಒಂದೇ ಪಕ್ಷ ಅಲ್ಲವ್ರ, ಹಲ್ಮುರಿ ಕಚ್ಕೊಂಡು ಸೈಲೆಂಟ್ ಆಗಿರ್ಬೇಕಾಗ್ತದೆ. ಆ, ನೋಡೋಣ, ಡಿ ಕೆ she ಅವರು ಖರ್ಗೆ ಮಾತು ಕೇಳ್ಕೊಂಡು ಕುಂಭಮೇಳಕ್ಕೆ ಹೋಗ್ದೇನೂ ಇರಬಹುದು, ಅಥವಾ ದೇವ್ರ ಪೂಜೆ ನನ್ನ ಇಷ್ಟ ಅಂತ ಹೋದ್ರೂ ಹೋಗ್ಬಹುದು. ಆಗ್ಲಾದ್ರೂ ಖರ್ಗೆ ಸಾಹೇಬ್ರು ಬಾಯ್ ಬಿಡ್ತಾರೇನೋ ನೋಡಮ್ಮ. ಒಟ್ನಲ್ಲಿ ನಮ್ಮ ಡಿ ಕೆ she ಸಾಹೇಬ್ರು ಗಂಗಾ ನದಿಯಲ್ಲಿ ಮುಳುಗಿದ ಮೇಲೆ ಗ್ಯಾರಂಟಿಗಳನ್ನ ಸುಸೂತ್ರವಾಗಿ ನಡೆಸ್ತಾರೋ ಹೆಂಗೆ ಅಂತ
ಕೇಳ್ರಪೋ ಕೇಳಿ.
ಅಯ್ಯೋ ಬುಡಪ್ಪ, ನಮಗೆ ಯಾಕೆ ದೊಡ್ಡವ್ರ ವಿಚಾರ, ನಾನಿನ್ ಬರ್ಲಾ?